ಮಂಡ್ಯ, ದಾವಣಗೆರೆ, ಧಾರವಾಡ, ಹಾವೇರಿಯಲ್ಲಿ ಮಳೆಯ ಆರ್ಭಟ. ಮೊದಲ ಮಳೆಗೆ ಹಲವೆಡೆ ಹಾನಿ, ಜನ ಪರದಾಟ. ದಾವಣಗೆರೆಯಲ್ಲಿ ಸಿಡಿಲು ಬಡಿದು 25 ಮೇಕೆಗಳ ಸಾವು. ಗದಗದಲ್ಲಿ ಒಂದಲ್ಲ ಎರಡಲ್ಲ ನಾಲ್ವರ ಭೀಕರ ಹತ್ಯೆ. ಮಲಗಿದ್ದಲ್ಲೇ ಒಂದೇ ಕುಟುಂಬದ 4 ಜನರ ಕೊಲೆ. ಶ್ವಾನದಳ, ಫಾರೆನ್ಸಿಕ್ ತಂಡಗಳಿಂದ ಇಂಚಿಂಚು ಶೋಧ. ಹಾವೇರಿಯಲ್ಲಿಂದು ಬೊಮ್ಮಾಯಿ ಶಕ್ತಿ ಪ್ರದರ್ಶನ. ಪುರಸಿದ್ದೇಶ್ವರ ಗುಡಿಯಿಂದ ಬೃಹತ್ ರೋಡ್ ಶೋ. ಶಕ್ತಿ ಪ್ರದರ್ಶನದ ಜೊತೆ ನಾಮಿನೇಷನ್ ಮಾಡಲಿರುವ ಮಾಜಿ ಸಿಎಂ. ಲೋಕಸಭೆ ಮೊದಲ ಹಂತದ ಮತದಾನಕ್ಕೆ ಕೌಂಟ್ ಡೌನ್. 18 ರಾಜ್ಯಗಳು, 3 ಕೇಂದ್ರಾಡಳಿತ ಪ್ರದೇಶಗಳಲ್ಲಿ ವೋಟಿಂಗ್. ಇಂಫಾಲದ ಡಿಸಿ ಕಚೇರಿಯಲ್ಲಿ ಸಕಲ ಸಿದ್ಧತೆ. ಅಶುತೋಷ್ ಆಟ ವ್ಯರ್ಥ, ಮುಂಬೈಗೆ ಜಯ. ಮುಂಬೈ ಬೌಲಿಂಗ್ ದಾಳಿಗೆ ಬೆಂಡಾದ ಪಂಜಾಬ್. 9 ರನ್ಗಳಿಂದ ಜಯಗಳಿಸಿದ ಹಾರ್ದಿಕ್ ಪಡೆ.